Bangarpet MLA ಅವರು ಮತ್ತೆ KGF MLA ಬರ್ತಾ ಇಲ್ಲ.
ಇಲ್ಲ, ಬಂದಿದ್ರಲ್ಲ, ಇಲ್ಲ, ಎರಡು ಸತಿ ಇಲ್ಲ ಇಲ್ಲ.
ಇಲ್ಲ, ಲಾಸ್ಟ್ ಟೈಮ್ ಬಂದಿಲ್ಲ ಸರ್.
ಈಗ KGF ಅವರು MLA ಅವರು ನಾಳೆ ನಮ್ಮದು ಇದಿದೆ, ಸಮಾವೇಶದಲ್ಲಿದೆ.
ಬೆಳಗಾವಿ
KGF MLA ಮತ್ತು ಬಂಗಾರಪೇಟೆ MLA ಶಾಸಕರು ಅಲ್ಲಿ ಹೋಗ್ಬೇಕು, ನಾವು ಬೈ ರೋಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದಕ್ಕೆ ಬಂದಿಲ್ಲ ಅಷ್ಟು. ನೆಕ್ಸ್ಟ್ ಮೀಟಿಂಗ್ ಬರ್ತಾರೆ.
ಇನ್ನೊಂದು ಸರ್,
ಆ ಥರದ್ದೆಲ್ಲ ಏನಿಲ್ಲ.
ಸರ್, ಯತ್ನಾಳ್ ಅವರು ಇವಾಗ ಹೇಳಿದ್ದಾರೆ ಸರ್ ಹುಬ್ಬಳ್ಳಿಯಲ್ಲಿ, ಅಂದ್ರೆ ಮಹಾತ್ಮ ಗಾಂಧಿ ಅವರು, ಇವರು ಯತ್ನಾಳ್ ಇದ್ದಾರೆ ಸರ್, ಬಸವನಹಳ್ಳಿ.
ಯತ್ನಾಳ್ ಯಾರು? ಯತ್ನಾಳ್ ಇಬ್ರು ಅವ್ರೆ. ಅದಕ್ಕೆ BJP.
ಯತ್ನಾಳ್ ಸರ್, ಯತ್ನಾಳ್. ಅವ್ರು ಹೇಳಿದ್ದಾರೆ ಸರ್.
ನಮ್ಮಲ್ಲಿ ಒಬ್ರು ಅವ್ರೆ, ಅದಕ್ಕೆ ಕನ್ಫ್ಯೂಷನ್ ಆಗಿ ಕೇಳಿದೆ. ಏನು ಹೇಳೋರು ಯತ್ನಾಳ್ ಸರ್?
ಮಹಾತ್ಮ ಗಾಂಧಿ ಅವರ ಹತ್ಯೆ ಹಿಂದೆ ನೆಹರು ಅವರ ಕೈವಾಡ ಇದೆ ಅಂತ ಹೇಳಿದ್ದಾರೆ ಸರ್.
ಅಯ್ಯೋ, ಇದಾದ್ರು ಹೊಸ.
ಏನು ಅವ್ರು ಹೇಳ್ಕೊಳ್ಳಿ ಬಿಡಿ.
ಏನಾದರೂ ಬೆಲೆ ಇದೆಯಾ? ಯತ್ನಾಳ್ ಅವರು ಯಾಕೆ ಹಿಂಗೆ ಮಾತಾಡ್ತಾರೆ? ಏನಕ್ಕೆ ಹಿಂಗೆ ಮಾತಾಡ್ತಾರೆ? ನಾಥೂರಾಮ್ ಗೋಡ್ಸೆ ಹೊಡೆದಿದ್ದು, ನಾಥೂರಾಮ್ ಗೋಡ್ಸೆನ ಇವರು ಯಾರು RSS ಅವರು, BJP ಅವರು ಇಟ್ಕೊಂಡು ಪೂಜೆ ಮಾಡ್ತಾರೆ ಮಹಾನ್ ಭಾವ ಅಂತ. ಈ ಥರ ಎಲ್ಲ ಮಾತಾಡಿದ್ರೆ, ಏ ದೊಡ್ಡ ರಾಜಕಾರಣಿ ಅಂತ ತಿಳ್ಕೊಂಡಿದ್ದು, ಈ ಥರ ಎಲ್ಲ ಮಾತಾಡಿದ್ರೆ ಇದಕ್ಕೇನಾದ್ರು ಅರ್ಥ ಇರ್ತದೆ?
ಗೋಡ್ಸೆ ಹೊಡೆದಿರೋ ಒಂದು
Don't want argument. ಬಿಟ್ಬಿಡ್ಬೇಕು ಇದೆಲ್ಲ.
ಪದೇ ಪದೇ ಈ ತರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಅದು ನೀವು ಯತ್ನಾಳ್ನೇ
ಅವ್ರ ಪಕ್ಷದ ಅಧ್ಯಕ್ಷರನ್ನೇ ಅವ್ರ ಬಚ್ಚ ಅಂತ ಅವ್ರನ್ನ ಯಾಕೆ ಬಿಡಿ?
ನಾನು ಏನ್ರಿ ಇದು ಕೇಳಲಿ? ಇವರು ಯಾರು BY Vijayendra ಅವ್ರಿಗೆ ಬಚ್ಚ ಅಂತ ಕರೆದಿರೋರು ಮತ್ತು ಡೈಲಿ ಅವ್ರಿಗೆ ಕ್ರಿಟಿಸೈಸ್ ಮಾಡ್ತಾ ಇರೋರು ಅವ್ರ ಪಕ್ಷದವರು. ನನ್ ಕೇಳಿದ್ರೆ ನಾನು ಏನು ಆನ್ಸರ್ ಕೊಡಲಿ ಇದಕ್ಕೆ?
ಸರ್, ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಗೆ ಸರ್, ಆ ಬಂಗಾರಪೇಟೆ ತಹಶೀಲ್ದಾರ್ ಬಾಗ್ಲಾಕೊಂಡು ಹೋಗ್ತಾರೆ ಸರ್.
ಹಾಂ.
ಬಂಗಾರಪೇಟೆ ತಹಶೀಲ್ದಾರ್ ಚಾರ್ಜ್ ಕೊಡದೆ ಬಾಗ್ಲಾಕೊಂಡು ಒಂದು ವಾರ ಹೋಗ್ತಾರೆ. ಮುಳಬಾಗ್ಲಲ್ಲಿ ರೇಂಜರ್ ಫಾರೆಸ್ಟ್ ಆಫೀಸರ್ ಬೀಗ ಹಾಕೊಂಡು ಒಂದು ವಾರ.
ಸರಿ ಆಯ್ತಲ್ಲ ಅವೆಲ್ಲ?
ಅಲ್ಲ, ಇದು ಅಲ್ಲ,
ಬಂಗಾರಪೇಟೆ ಸರಿ ಆಯ್ತು.
ಸರಿಯಾಗಿಲ್ಲ ಸರ್.
ಜಿಲ್ಲಾಡಳಿತ ಯಾವ ಹಂತಕ್ಕೆ
ಜಟಾಪಟಿ ನಡೀತಿದೆ.
ಯಾರು ಬೇಗ ಹೋದ್ರೆ ಅವ್ರು ಬೀಗ ಹಾಕ್ತಾರೆ ಸರ್.
ನೋಡ್ರಿ, ಈಗ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ, ಸರ್ಕಾರ ಟ್ರಾನ್ಸ್ಫರ್ ಮಾಡ್ತದೆ. KT ಅಂತ ಒಂದಿದೆ, ಎಷ್ಟೇ ತಗೊಬರ್ತಾರೆ. ಏನು ಮಾಡೋದದು? ಇದು ಬರೀ Kolar ದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ KT ಯಾವ್ಯಾವ ರಾಜ್ಯಗಳಲ್ಲಿದೆ ಆ ರಾಜ್ಯಗಳಲ್ಲೆಲ್ಲಾದರೂ ಟ್ರಾನ್ಸ್ಫರ್ ಮಾಡಿದ್ರೆ KT order ತಗೊಂಬಂದು ನಾನು ನಾನು ಅಂತ ಕಿತ್ತಾಡೋದು. ಅವ್ರು ಸ್ಟೇ ತಗೊಂಬರೋದು, KT ತಗೊಂಬರೋದು, ಹೈಕೋರ್ಟ್ಗೆ ಹೋಗೋದು, ಸುಪ್ರೀಂ ಕೋರ್ಟ್ಗೆ ಹೋಗೋದು, ಇದು ನಡೀತಾನೆ ಇರುವಂಥದ್ದು. ಸಾಲ್ವ್ ಮಾಡೋಣ ಅದೇನಿದೆ.
ಚರ್ಚೆ ಆಗ್ತಿದೆ ಸರ್. ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಕಾಂಗ್ರೆಸ್ ಅವರು ಬಿಗ್ ಆಫರ್ ಕೊಟ್ಟಿದ್ದಾರೆ ಬರೋದಕ್ಕೆ ಅಂತ.
ಸಮೃದ್ಧಿ ಮಂಜುನಾಥ್ ಅವ್ರನ್ನೇ ಕೇಳ್ಬೇಕಪ್ಪ, ಅದು ನನಗೆ ಗೊತ್ತಿಲ್ಲ.
ಅಲ್ಲ, ಅವ್ರು ಹೇಳಿದ್ದಾರೆ ಸರ್.
ಈಗ ನನಗೆ ಈ ವಿಚಾರ ನನಗೆ ಗೊತ್ತಿಲ್ಲ, ಇದ್ರ ಮಾಹಿತಿ ಇಲ್ಲ. ಅದ್ರ ವಿಚಾರ ನೀವು ಬೇಕು ಅಂದರೆ ನಾನು ವಿಚಾರಿಸಿ ಹೇಳ್ತೀನಿ. ತಕ್ಷಣಕ್ಕೆ ಬೇಕು ಅಂದರೆ ಆಚೆ ಮಂಜುನಾಥ್ ಇದ್ದಾರೆ, ಅವ್ರನ್ನೇ ಕೇಳ್ಬೇಕು.
ಅವಶ್ಯಕತೆ ಇದೆಯಾ ಸರ್ ಕಾಂಗ್ರೆಸ್ಗೆ?
ನೋಡ್ರಿ, ಆಲ್ are welcome. ಯಾರ್ಯಾರು ಈ ರಾಜ್ಯದ ಡೆವಲಪ್ಮೆಂಟ್ಗೆ ಪೂರಕವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದು ಸೇರ್ಕೋತೀವಿ ಅಂದರೆ ಆಲ್ are welcome. ಯಾರಿಗೂ ಫೋರ್ಸ್ ಮಾಡಿ ತಗೊಳ್ಳೋವಂಥದ್ದು operation BJP, operation JDS ನಾವು ಮಾಡಲ್ಲ. ಅದು ಆಪ್ರೇಷನ್ ಕಾಂಗ್ರೆಸ್ ಅಂತ BJP ಮಾಡ್ತಾ ಇದ್ದಿದ್ದು, ನಾವಂತ ಕೆಲಸ ಮಾಡಲ್ಲ. 140 ಜನಗಳ MLAಗಳ ಬಹುಮತ ಇರುವಂಥ ಸರ್ಕಾರ, ಯಾರಾದರೂ ಖುಷಿಯಿಂದ ಬಂದು ಅವರ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟಿಗೆ ಸೇರ್ಕೋತೀವಿ ಅಂದರೆ welcome ಮಾಡ್ತೀವಿ.
ತಾವು ಆ ರೀತಿ ಹೇಳ್ತಾ ಇದ್ದೀರಾ, ನಮ್ಮ ಪಕ್ಷದ ಶಿವಗಂಗಾ ಬಸವರಾಜ್ ಅವರು ಹೇಳ್ತಾ ಇದ್ದಾರೆ 11 ಜನ ರೆಡಿ ಇದ್ದಾರೆ, ಹ್ಞೂ ಅಂದ್ರೆ ಬಂದ್ಬಿಡ್ತಾರೆ ಅಂತ.
ಶಿವಗಂಗಾ ಅಂತ ಕೇಳ್ಬೇಕು, ಅದು ನನಗೆ ಗೊತ್ತಿಲ್ಲ. ಶಿವಗಂಗಾ ಏನಾರು ರೆಡಿ ಮಾಡಿರ್ಬೇಕು. I don't know.
Sir, MB Patil ಹೇಳಿದ್ದಾರೆ ಸರ್, ಬಿಜೆಪಿ ಮತ್ತೆ ಜೆಡಿಎಸ್ ಅವರು
ಅದೇ ಅವ್ರನ್ನೇ ಕೇಳ್ಬೇಕು. ನನಗೆ
DK Shivakumar
ಬರ್ತಾರೆ.
ಗೊತ್ತಿಲ್ಲ ಅಣ್ಣ ಅದ್ರ ಬಗ್ಗೆ.
support ಮಾಡಕ್ ಬರ್ತಾ ಇದಾರೆ ಅಂತ ಸರ್ ಅವ್ರು ಹೇಳೋದು.
ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ ಅಣ್ಣ ಅದ್ರ ಬಗ್ಗೆ, ನೀವು ಅವ್ರನ್ನೇ ಕೇಳಬೇಕು. ಎಲ್ಲರಿಗೂ ಡೈರಿಗಳು ಕೊಡ್ರಿ. ಇಡೀ ಜಿಲ್ಲೆಯಲ್ಲಿ ಸುಮಾರು 1,000 ಕೋಟಿ 1,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಕಾರ್ಮಿಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ, ಅಬಲೆಯರಿಗೆ, ಮತ್ತು ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ ಇವೆಲ್ಲ ಕೊಡಬೇಕಾಗಿತ್ತು. ಲೈಕ್ ಮೋಟಾರ್ಸು, ಯಾವುದು ಮೋಟಾರ್ ವೆಹಿಕಲ್ಸು, ಟ್ರ್ಯಾಕ್ಟರ್ಸು, ಪವರ್ ಟ್ರಿಲ್ಲರ್ಸು, ಮಕ್ಕಳಿಗೆ ಲ್ಯಾಪ್ಟಾಪ್ಸು, ಮತ್ತು ಈ ಆಟೋಗಳು, ಇವನ್ನೆಲ್ಲ ಕೊಡಬೇಕು ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದೀನಿ. DC ಅವ್ರಿಗೆ ಮತ್ತು CEO ಅವ್ರಿಗೆ ಅದನ್ನು ಜವಾಬ್ದಾರಿ ಕೊಟ್ಟಿದ್ದೀನಿ. ಎಲ್ಲ MLAಗಳು, MLCಗಳು, MP ಅವರು ಇದಕ್ಕೆ ಸಮ್ಮತ ವ್ಯಕ್ತಪಡಿಸಿದ್ದಾರೆ. ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ನಾವು ಕರ್ಕೊಬಂದು ದೊಡ್ಡ ಸಮಾವೇಶವನ್ನು Kolar ಟೌನ್ನಲ್ಲಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ವಿ.
ಸರ್, ಈ ಒಂದು KDP sir, KDP meeting.
KDP ಸಭೆಯನ್ನು ಮಾಡಿದ್ದೀವಿ. ಕಳೆದ ಸರ್ತಿ ಏನೇನು ನಾವು ಸುಧಾರಣೆಗಳಾಗಬೇಕು ಅಂತ ಹೇಳಿ ತೀರ್ಮಾನಗಳು ತಗೊಂಡಿದ್ರಿ. ಆ ಸುಧಾರಣೆಗಳು ಏನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಇವತ್ತು ರಿವ್ಯೂ ಮಾಡಿದ್ದೀವಿ. ನಾವು ಹೇಳಿದಂತಹ ಕೆಲಸಗಳಲ್ಲಿ ಸುಮಾರು 90% ಕೆಲಸಗಳು ಪ್ರೋಗ್ರೆಸ್ಸಲ್ಲಿದ್ದಾವೆ. ಈಗ ನಮ್ಮ ಜಲ್ ಜೀವನ್ ಮಿಷಿನಲ್ಲಿ ಸುಮಾರು 1,000 ಎಷ್ಟದು 1,600
600 ಈಗಾಗಲೇ ಟೆಂಡರ್ ಆಗಿದೆ.
ಟೆಂಡರ್ ಆಗಿದೆ ಕೆಲಸಗಳು. ಆ ಕೆಲಸಗಳಿದ್ದಾವೆ. ಮತ್ತು ಶಾಲೆಗಳು ಕಟ್ಸೋದು, ಮತ್ತು ರೋಡ್ಸು PWDಯಿಂದ ರೋಡ್ಸ್ ಮಾಡೋದು, ಮತ್ತು ಜಿಲ್ಲಾ ಪಂಚಾಯತಿಯಿಂದ ರೋಡ್ಸ್ ಮಾಡೋದು, ಅದ್ರ ಬಗ್ಗೆನೂ ಸಹ ಸುಮಾರು 250 ಕೋಟಿ, ಎಷ್ಟು ಕೋಟಿ ಅದು, ಸುಮಾರು 250 ಕೋಟಿ ರೂಪಾಯಿ ಕೆಲಸಗಳು ಜಿಲ್ಲಾ ಪಂಚಾಯತಿಯಿಂದ ಅದು ಪ್ರೋಗ್ರೆಸ್ಸಲ್ಲಿದೆ. PWDಯಿಂದನೂ ಪ್ರೋಗ್ರೆಸ್ಸಲ್ಲಿದೆ. ಮತ್ತು ಕುಡಿಯೋ ನೀರಿನ ಯೋಜನೆಗಳು ಎಲ್ಲನೂ ಪ್ರೋಗ್ರೆಸ್ಸಲ್ಲಿದೆ. ಮತ್ತು ಈ ಅಂತಾರಾಜ್ಯ ವೆಹಿಕಲ್ಸು ವಿತೌಟ್ ಲೈಸೆನ್ಸ್ ತಗೊಂಡಿರ, ದುಡ್ಡು ಕಟ್ದಿರ ಬರ್ತಾಯಿದ್ರು, ಅವರನ್ನು ಸಹ ನಾವು ಇದು ಮಾಡಿದ್ದಾರೆ, ಹಿಡಿದಿದ್ದಾರೆ ಮತ್ತು ಫೈನ್ಗಳು ಹಾಕಿದ್ದಾರೆ. ಅದಾದ ಜೊತೆಯಲ್ಲಿ ಈಗ ಈ ನರ್ಸರಿ ಆ್ಯಕ್ಟ್ ಇತ್ತು, ಅದಕ್ಕೂ ಪ್ರಪೋಸಲ್ಸ್ ಅದು ರೆಡಿಯಾಗಿದೆ. ಮತ್ತು ಅಧಿಕಾರ ಇದೆ ಎಲ್ಲ ನರ್ಸರಿಗಳಿಗೆ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಹೋಗಬೇಕು ಅಂತ ಹೇಳಿದ್ದಾರೆ. ಮತ್ತು 28 ಜನ ಪಶುಸಂಗೋಪನೆ ಇಲಾಖೆಯಿಂದ 28 ಜನ ಡಾಕ್ಟರ್ಸ್ ಬೇಕು ಅಂತ ಹೇಳಿದ್ವಿ. ಈಗ 11 ಜನ ಆಲ್ರೆಡಿ ಬಂದಿದ್ದಾರೆ. ಇನ್ನು 17 ಜನಕ್ಕೂ ಅದನ್ನು ರೆಡಿ ಮಾಡ್ತಾರೆ. ಇದು 3 ತಿಂಗಳಲ್ಲಿ ಆಗಿರುವಂಥದ್ದು ಡೆವಲಪ್ಮೆಂಟು. ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸುಮಾರು 80 ರೂಮ್ಸ ಎಷ್ಟು ಹೊಸ್ದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು, 86 ರೂಮ್ಸ್ ಹೊಸ್ದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
86.
ಇನ್ನೂ ರೂಮ್ಸ್ ಬೇಕು ಅಂತ ಹೇಳಿದ್ದಾರೆ. CSR ಫಂಡಲ್ಲಿ ಮತ್ತೆ ಮೀಟಿಂಗು DC ಅವರ ನನ್ನ ಅಧ್ಯಕ್ಷತೆಯಲ್ಲಿ DCನ ಕರೆದು ಆ ಕೆಲಸಗಳು ಸಹ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಈ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಎಲ್ಲ ಕಿತ್ತೋಗಿದೆ ಅಂತ ಹೇಳಿದ್ರಿ, ಅದನ್ನೆಲ್ಲ ಸರ್ ಮಾಡಿ ಈಗ ಸರ್ಟಿಫೈ ಮಾಡಿ ಹೊಸದಾಗೆಲ್ಲ ಮಾಡಿ ಅದನ್ನು ಸಹ ಸರ್ ಮಾಡಿದ್ದಾರೆ. ಮತ್ತು 10 ಎಕರೆ ಮತ್ತು 5 ಎಕರೆ KGF ಮತ್ತು ಟೇಕಲ್ಲಿ ಈಗ ಸರ್ವೆ ಮಾಡಿ ಆ ಕೆಲಸ ಸಹ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ರೇಮತ್ ನಗರದಲ್ಲಿ PHCಗೆ ಲಾಸ್ಟ್ ಟೈಮ್ ಹೇಳಿದೆ, 2.5 ಎಕರೆ ಜಾಗ ಕೊಟ್ಟಿದ್ದಾರೆ. ಅದು ಹೊಸ DPR ready ಮಾಡ್ತಾ ಇದ್ದೀವಿ. ಆ DPR ಸಹ ರೆಡಿ ಮಾಡಿ ಆ ಹೊಸ PHC ನಾವು ರೆಡಿ ಮಾಡ್ತೀವಿ. ಮತ್ತು ಕಳೆದ ಸರಿ ಹೇಳಿದ್ವಿ, ಆ ಹೊರಗುತ್ತಿಗೆ ನೌಕರರಿಗೆ ಸುಮಾರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ಹೇಳಿ ಅಪ್ಡೇಟ್ ಸಂಬಳ ಆಗಿದೆ. ಈಗ ಎಲ್ಲ ಕಾರ್ಮಿಕರಿಗೆ ಅದು ವೇತನ ಪಾವತಿ ಮಾಡಿದ್ದೀವಿ. ಮತ್ತು ಅದೇ ಪ್ರಾದೇಶಿಕ ಇಲಾಖೆದು ಹೇಳಿದೆ. ಮತ್ತು ಆ ಪ್ರೌಢಶಾಲೆ ರಹಮತ್ ನಗರದಲ್ಲಿ ಪ್ರೌಢಶಾಲೆ ಬೇಕಾಗಿದೆ, ಅದು ಪ್ರಪೋಸಲ್ ರೆಡಿಯಾಗಿದೆ, ಆ ಶಾಲೆ ಕಟ್ಟಿಸ್ತೀವಿ. ಮತ್ತು ಗೌರಿಪೇಟೆಯಲ್ಲಿ ಉರ್ದು ಶಾಲೆ ಒಂದು ಇತ್ತು, ಅದಕ್ಕೂ ರಿಪೇರಿ ಮಾಡಲಿಕ್ಕೆ ಅದಕ್ಕೂ ಪ್ರಪೋಸಲ್ ರೆಡಿಯಾಗಿದೆ, ಅದನ್ನು ಮಾಡ್ತಾಯಿದ್ದೀವಿ. ಮತ್ತು ಈ Kolar ಗಾಂಧಿನಗರದ್ದು ಅದು DPR ರೆಡಿಯಾಗಿದೆ, ಅದನ್ನು ಟೆಂಡರ್ ಮಾಡಿ ಅದನ್ನು ಕೊಡ್ತೀವಿ. ಮತ್ತು ಈ ಇನ್ನೇನೇನು ಎಲ್ಲ ಇಲಾಖೆಗಳದ್ದು ರಿವ್ಯೂ ಮಾಡಿದ್ದೀವಿ. ಮತ್ತು ಪ್ರಮುಖವಾಗಿ ನಿಮಗೆ ಏನು ಹೇಳಕ್ಕೆ ಹೊರಟೆ ಅಂದರೆ, ಈ ನಾವು ತುಂಬ.